ಕೊನೆಗೂ ಈ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. SIT ರಚನೆಯ ಬಗ್ಗೆ ಅವರು ಒತ್ತಾಯ ಮಾಡಿದ್ದಾರೆ. ಈ ಬೆಳವಣಿಗೆ ಯಾವತ್ತೂ ಆಗ್ಬೇಕಾಗಿತ್ತು, ಯಾವತ್ತೂ ಆಗ್ಬೇಕಾಗಿತ್ತು. ಈ ಹೋರಾಟಗಳನ್ನ ಗಮನಿಸಿದಂತಹ ಸರ್ಕಾರ ಯಾವತ್ತೋ ಇದು ಸೋಮೋಟವಾಗಿ ರಿಜಿಸ್ಟರ್ ಮಾಡ್ಕೊಂಡು ಯಾವತ್ತೋ SIT ರಚನೆ ಆಗ್ಬೇಕಾಗಿತ್ತು, ಆದ್ರೆ ಮಾಡಿಲ್ಲ. ಈಗಲೂ ಸಹ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಸರ್ಕಾರ SIT ರಚನೆ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅಥವಾ ಏನಾದ್ರೂ ಒಂದು ತಿಪ್ಪೆ ಸಾರಿಸುತ್ತಾ ಗೊತ್ತಿಲ್ಲ. ಇಲ್ಲಿ ನಡೆದಿರುವಂತಹ ಘಟನೆ ಏನಿದೆಯಲ್ಲ, ಇದು ಸಾಮಾನ್ಯ ಘಟನೆ ಅಲ್ಲ. ಒಂದ್ ವೇಳೆ ದಾರಿ ತಪ್ಪಿಸ್ತಾ ಇದ್ರೂ ಸಹ ಅದರ ಬಗ್ಗೆನೂ ತನಿಖೆ ಆಗ್ಬೇಕು ಅಂತಲೇ ನಾವು ಹೇಳ್ತಾ ಇರುವಂತದ್ದು. ಇಲ್ಲಿ ನೂರಾರು ಹೆಣಗಳು, ನೂರಾರು ಅಸ್ಥಿ ಪಂಜರಗಳನ್ನ ಹೂತು ಹಾಕಿದ್ದಾರೆ ಅಂತೇಳಿ ಸ್ವತಃ ಒಬ್ಬ ಬಂದು ಕೋರ್ಟ್ ಮುಂದೆ ಹೇಳಿದ್ರು ಸಹ ಸರ್ಕಾರ ಇವತ್ತಿನವರೆಗೂ ಬಾಯಿ ತೆಗಿತಾ ಇಲ್ಲ ಅಂತಂದ್ರೆ ಈ ಸರ್ಕಾರ ಯಾರನ್ನ ರಕ್ಷಣೆ ಮಾಡ್ತಾ ಇದೆ? ತನಿಖೆ ಏನಾದ್ರೂ ಬೇಗ ಬೇಗ ಮಾಡ್ತಾ ಇದ್ದಾರೆ ಅಂತಂದ್ರೆ ತನಿಖೆಯ ಪ್ರಕ್ರಿಯೆನೇ ಪ್ರಾರಂಭ ಮಾಡಿಲ್ಲ. ಕೋರ್ಟ್ ಮುಂದೆ 164 ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೂ ಈಗಾಗಲೇ ತನಿಖೆ ಮಾಡ್ಬೇಕಾಗಿತ್ತು. ಯಾರ್ಯಾರೋ ಪ್ರೆಸ್ ಮೀಟ್ ಮಾಡ್ತಾರೆ, ಏನೇನೋ ಹೇಳ್ತಾರೆ, ಏನೇನೋ ವಿಚಾರಗಳನ್ನ ಚರ್ಚೆ ಮಾಡ್ತಾ ಇದ್ದಾರೆ ಹೊರತು ಇದನ್ನ ಪೂರಕವಾದಂತಹ ತನಿಖೆ ಬೇಗ ಬೇಗ ಆಗ್ಬೇಕಲ್ವಾ? ಸಾಕ್ಷಿಗಳ ನಾಶ ಆಗಿದೆಯಲ್ಲ ಇಲ್ಲಿವರೆಗೂ. ಈಗೂ ಸಹ ಆ ಸಾಕ್ಷಿಗೆ ಏನು ಕೋರ್ಟ್ ಮುಂದೆ ಹಾಜರ್ಪಡಿಸಿ 164 ಸ್ಟೇಟ್ಮೆಂಟ್ ಆದ್ಮೇಲೆ ಈಗಾಗ್ಲೇ ಅವತ್ತಿನ ದಿವಸನೇ ಸ್ಟಾರ್ಟ್ ಆಗ್ಬೇಕಾಗಿತ್ತಲ್ಲ, ಯಾಕಾಗ್ತಾ ಇಲ್ಲ? ಯಾರ ಕಾರಣದ ಕೈವಾಡಗಳು ಕೆಲಸ ಮಾಡ್ತಾ ಇದೆ? ಸತ್ತು ಹೋಗಿದಾವೆ ಈ ರಾಜ್ಯದ ಎಲ್ಲ ಚಾನೆಲ್ಗಳು, ಸತ್ತು ಹೋಗಿದಾವೆ ಸ್ವಾಮಿ, ಧ್ವನಿ ಕಳ್ಕೊಂಡ್ಬಿಟ್ಟಿದೆ, ಬಿಟ್ಬಿಡಿ ಅವ್ರನ್ನ. ಧ್ವನಿಗಳಿಲ್ಲದ ಚಾನೆಲ್ಗಳನ್ನ ಹೊರತುಪಡಿಸಿ ಇವತ್ತು ಈ ಹಂತಕ್ಕೆ ಹೋಗಿದೆ ಅಂತಂದ್ರೆ ಸಾರ್ವಜನಿಕರು ಮಾತನಾಡ್ತಾ ಇದ್ದಾರೆ, ಯೂಟ್ಯೂಬರ್ಸ್ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಯಾರೇ ತಪ್ಪು ಮಾಡಿರ್ಲಿ, ಯಾರೇ ಅನ್ಯಾಯ ಮಾಡಿರ್ಲಿ, ಎಲ್ಲರಿಗೂ ಶಿಕ್ಷೆ ಆಗ್ಬೇಕಲ್ಲ. ನಾಗಲಕ್ಷ್ಮಿ ಚೌಧರಿ ಅವರು ಮೊದಲೇ ಈ ಕೆಲಸ ಮಾಡ್ಬೇಕಾಗಿತ್ತು, ಮೊದಲೇ ಈ ಕೆಲಸ ಮಾಡ್ಬೇಕಾಗಿತ್ತು. ಈಗ ಅವರು ಶಿಫಾರಸ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ತಗೊಂಡ್ರಲ್ಲ, ಬೇಗ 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 ನಿರ್ಧಾರಗಳು, ಆ ನಿರ್ಧಾರ ಬೇಗ ಮಾಡ್ಬೇಕು, ಇವತ್ತು ನಾಳೆ ಒಳಗಡೆ ಮಾಡ್ಬೇಕು. SIT ರಚನೆ ಆಗಬೇಕು, ಒಳ್ಳೆ ಪ್ರಾಮಾಣಿಕ ವ್ಯಕ್ತಿಗಳನ್ನ ಹಾಕಬೇಕು. ಇಲ್ಲಿ ತನಿಖೆ ಪ್ರಾರಂಭ ಆಯ್ತು ಅಂತಂದ್ರೆ ತಾನೇ ತಾನಾಗಿ ಸಾಕ್ಷಿಗಳು ತಾನೇ ತಾನಾಗಿ ಬರ್ತವೆ. ಈಗಾಗಲೇ ಹುದುಗಿ ಹೋಗಿದ್ದಂತ ಸತ್ಯ ಹೊರಗಡೆ ಬರ್ತಾ ಇದೆಯಲ್ಲ, ಬಂದಿದೆಯಲ್ಲ, ಆ ತರ ಬೇಕಾದಷ್ಟು ಸಾಕ್ಷಿಗಳು ಹೊರಗಡೆ ಬರ್ತವೆ. ಮೆಚ್ಚಿಸುವಂತಹ ಕೆಲಸ ಮಾಡಬೇಡಿ, ಮುಚ್ಚು ಹಾಕುವಂತಹ ಕೆಲಸ ಮಾಡಬೇಡಿ. ನಿನ್ನೆ ದಿವಸ ನೋಡಿ, ಆ ಪವರ್ ಟಿವಿಯ ರಾಕೇಶ್ ಶೆಟ್ರು ಏನೋ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು 3 ಗಂಟೆಗಳ ಕಾಲ ಕುಯ್ದು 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 ಕೊನೆಗೆ ಯಾರೋ ಸೋಮನಾಥ್ ನಾಯಕರ ವಿಡಿಯೋಗಳನ್ನ ಏನೋ ಕಳ್ತನದಲ್ಲಿ ವಿಡಿಯೋ ಮಾಡಿರೋ ತರ ಮಾಡ್ಬಿಟ್ಟು ಸೋಮನಾಥ ನಾಯಕರು ಪ್ರತಿಪಾದನೆ ಮಾಡ್ತಾ ಇರುವಂತಹ ವಿಚಾರ ಯಾವುದು? ಅವರು ಪ್ರತಿಪಾದನೆ ಮಾಡ್ತಾ ಇರುವುದು ಅವರ ಹೋರಾಟದ ಬಗ್ಗೆ. ಅವರಿಗೂ ಆ ಹೆಣ್ಣುಮಗಳಿಗೆ ಯಾವ ಇದು ಸಂಬಂಧವೇ ಇಲ್ಲಲ್ಲ. ಆ ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರುವಂತವ್ರೆ ಬೇರೆ, ಇವರು ಅವರ ವಿರುದ್ಧ ಹೋರಾಟ ಮಾಡ್ತಾ ಇರುವುದೇ ಬೇರೆ. ಏನು ಎಸಿಗೆ ಆ ಕೋರ್ಟ್ನಲ್ಲಿ ಜಮೀನನ್ನ ವಾಪಸ್ ಕೊಡಿಸಿರುವಂತದ್ದು ಯಾರು? ನಾನು ಭೂರಹಿತ ಬಡವ ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಿದ್ದನ್ನ ಕೋರ್ಟ್ ಮುಂದೆ ಹೋಗಿ ಅದನ್ನ ಮಾಡಿಸಿರುವಂತದ್ದು ಸೋಮನಾಥ ನಾಯಕರು. ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವರ ಮೇಲೆ ಏನು ಕೇಸುಗಳನ್ನ ಹಾಕಿ ಅವರು ಸಹ ಜೈಲಿಗೆ ಹೋಗಿ ಬಂದಿದ್ದಾರೆ, ಅವರು ಸಹ ನಷ್ಟವನ್ನ ಅನುಭವಿಸಿದ್ದಾರೆ. ಆ ಹೋರಾಟ ಅವರು ಮಾಡ್ತಾ ಇದ್ದಾರೆ. ಇದನ್ನ ಇದಕ್ಕೆ ಲಿಂಕ್ ಮಾಡಿ ಏನೇನೋ ಮಾಡಿ ರಾಕೇಶ್ ಶೆಟ್ರು ಅದು ಏನ್ ಮಾಡಕ್ ಹೊರಟಿದಾರ ಅಂತ ಗೊತ್ತಿಲ್ಲ. ಬರೀ ಅವ್ರನ್ ಬೈಯಿ ಇವ್ರನ್ ಬೈಯಿ ಇದ್ ಬೈಯಿ, ವಾಸ್ತವ ಸ್ಥಿತಿ ಮಾತಾಡ್ಬೇಕಲ್ಲ, ಮಾತಾಡ್ತಾ ಇಲ್ಲ, ಏನೇನೋ ಮಾತಾಡುವಂಥದ್ದು. ಆ ರಿಪಬ್ಲಿಕ್ ಕನ್ನಡದವರು ಬಂದ್ರು, ಜಯಪ್ರಕಾಶ್ ಶೆಟ್ರು ಬಂದ್ರು, ಬಂದು ಮಾತಾಡಿದ್ರು, 3 ದಿವಸಕ್ಕೆ ಗಾಯಬಾದ್ರು, ಚಾನಲ್ ಇಂದಾನೆ ಹೊರಗಡೆ ಹೊಂಟದ್ರು. ಇದು ವಾಸ್ತವ ಸತ್ಯ. ನಾವು ಮಾತಾಡ್ಲೇಬೇಕ್ರಿ, ನಾವು ಜನರು ಮಾತಾಡ್ಲೇಬೇಕು. ಮಾತಾಡಿದಾಗ ಮಾತ್ರ ಈ ಸಮಸ್ಯೆ ಬಗೆಹರಿಯುತ್ತೆ. ಮತ್ತೆ ಯಾರು ಈ 100 ಅಸ್ಥಿ ಪಂಜರಗಳಿಗಿಂತ ಹೆಚ್ಚು ಹೂತಾಕಿದಾರಲ್ಲ, ಇವರು ಯಾರು ಅನ್ನೋದ್ರ ಬಗ್ಗೆ ಹೊರಗಡೆ ಬಂದೇ ಬರಬೇಕು. ಇದು ನಮ್ಮ ಆಗ್ರಹ. ನಾವು ಪ್ರತಿ ಸರಿನೂ ಅದನ್ನೇ ಹೇಳ್ತಾ ಇದ್ದೀವಿ, ಸತ್ಯ ಸಾಯಬಾರದು, ಸತ್ಯಮೇವ ಜಯತೆ, ಸತ್ಯ ಗೆಲ್ಲಲೇಬೇಕು. ಎಲ್ಲೋ ಒಂದು ಕಡೆ ಇದು ನಿಗೂಢ ರಹಸ್ಯ ಹೊರಗಡೆ ಬರಬೇಕು ಅಂತಂದ್ರೆ ಆ ದೇವರ ಆಶೀರ್ವಾದವೂ ಇದೆ. ಆ ದೇವರ ಆಶೀರ್ವಾದ ಮುಚ್ಚಿ ಹೋಗ್ತಾ ಇರುವಂತಹ ವಿಚಾರಗಳನ್ನ ಪದೇ ಪದೇ ಯಾರಾದ್ರ ಮುಖಾಂತರವಾದ್ರೂ ಹೊರಗಡೆ ಬರ್ತಾ ಇದೆ. ಓಜಸ್ವಿ ಗೌಡ ಇರ್ಬೋದು, ಸಚಿನ್ ದೇಶಪಾಂಡೆ ಅವರು ಇರ್ಬೋದು, ಮತ್ತಷ್ಟು ಜನ ವಕೀಲರ ತಂಡ ಇವತ್ತೇನು ದಿಟ್ಟ ನಿರ್ಧಾರ ತೆಗೆದುಕೊಳ್ತಾ ಇದೆ. ದಿಟ್ಟ ನಿರ್ಧಾರಗಳನ್ನ ತೆಗೆದುಕೊಂಡು ಎಡೆಬಿಡದೆ ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದಾರಲ್ಲ, ಅದು ದೇವರ ಕೃಪೆಯಿಂದ ಆಗ್ತಾ ಇರುವಂತದ್ದು. ಹೋರಾಟಗಳು ನಡೀತಾನೇ ಇದ್ದಾವೆ, ಹೋರಾಟಗಳು ನಡೀತಾನೆ ಇದ್ದಾವೆ, ತಿರುವುಗಳು ತಗೊಳ್ತಾನೆ ಇದ್ದಾವೆ. ಏನು ಈ ತನಿಖೆ ಆದಷ್ಟು ಬೇಗ ಪ್ರಾರಂಭ ಆಗ್ಬೇಕಾಗಿತ್ತು, ಆದ್ರೆ ತನಿಖೆ ಪ್ರಾರಂಭ ಆಗಿಲ್ಲ. ಇಲ್ಲಿ ಕೋರ್ಟ್ ಮುಂದೆ 164 ಸ್ಟೇಟ್ಮೆಂಟ್ ಆಗಿದ ತಕ್ಷಣ ಪ್ರಾರಂಭ ಆಗ್ಬೇಕಾಗಿತ್ತು, ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿತ್ತು. ಗೃಹ ಸಚಿವರು ಹೇಳ್ತಾರೆ ಒಂದು ಕಡೆ ನಮ್ಗೆ ಮಾಹಿತಿ ಇಲ್ಲ, ಮಾಹಿತಿ ಬಂದ್ರೆ ನೋಡೋಣ, ಪೊಲೀಸ್ನವ್ರು ನಿಭಾಯಿಸ್ತಾರೆ. ಇದು ಗೃಹ ಸಚಿವರು ಮಾತನಾಡ್ತಾ ಇರುವಂತಹ ವಿಚಾರ. ಇದು ಗೃಹ ಸಚಿವರ ಮಾತುಗಳು. ವಿಚಾರ ಮಾಡಿ, ಸರ್ಕಾರ ಯಾವ ರೀತಿ ನಡ್ಕೊಳ್ತಾ ಇದೆ ಅಂತೇಳಿ ವಿಚಾರ ಮಾಡಿ. ನಾಗಲಕ್ಷ್ಮಿ ಚೌಧರಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾರೆ, ಅತೀವ ಕಾಳಜಿಯನ್ನ ವಹಿಸ್ತಾರೆ, ಹೆಣ್ಣು ಮಕ್ಕಳ ಕಾಣೆಯಾದ ಲಕ್ಷಾಂತರ ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರೆ ಅಂತ ಹೇಳ್ತಾರೆ. ಅವರು ಸಹ ಕೊನೆಯ ಪಕ್ಷ ಈಗಲಾದ್ರೂ ಅವರು ಸರ್ಕಾರಕ್ಕೆ ಲೆಟರ್ ಬರ್ದಿದಾರಲ್ಲ, SIT ರಚನೆಗೆ ಲೆಟರ್ ಬರ್ದಿದಾರಲ್ಲ, ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳೋಣಂತೆ. ನಿಧಾನವಾಗಿ ನಿಧಾನವಾಗಿ ಒಂದೊಂದ್ ಸ್ಟೆಪ್ಪೆ ಒಂದೊಂದ್ ಸ್ಟೆಪ್ಪೆ ಮುಂದೆ ಹೋಗ್ತಾ ಇದೆ. ಖಂಡಿತವಾಗ್ಲು ಖಂಡಿತವಾಗ್ಲು ಯಾರ್ಯಾರು ತಪ್ಪು ಮಾಡಿದ್ದಾರೋ ಎಲ್ಲರ ಮುಖವಾಡ ಬಯಲಾಗುತ್ತೆ.
ಎಲ್ಲರ ಮುಖವಾಡ ಬಯಲಾಗಲೇಬೇಕು. ಇದು ಹೋರಾಟ ಅಂತ ಏನ್ ಪ್ರಾರಂಭ ಆಗಿದೆ, ಇದು ಸತ್ಯದ ಪರವಾಗಿ ಆಗಿರುವಂತದ್ದು. ಯಾರದ್ದೋ ಲಾಭಕ್ಕೋಸ್ಕರವಾಗಿ, ಇನ್ಯಾರನ್ನೋ ಓಲೈಸಕ್ಕೋಸ್ಕರವಾಗಿ, ಇನ್ಯಾರಿಗೋ ಬಕೆಟ್ ಹಿಡಿಯೋದಕ್ಕೋಸ್ಕರವಾಗಿ ಅಲ್ಲ. ಯಾರದ್ದೋ ಆಸ್ತಿ ಉಳಿಸೋದಕ್ಕೆ ಮತ್ಯಾರೋ ಅವ್ರ ಪರವಾಗಿ ಏನು ವಕಾಲತ್ತು ವಹಿಸ್ತಾ ಇದಾರಲ್ಲ ಮೀಡಿಯಾಗಳು ವಕಾಲತ್ತು ವಹಿಸ್ತಾ ಇದಾರಲ್ಲ, ಆ ಯುವಕ ಮಾತನಾಡಿರುವಂತ ಸತ್ಯದ ಬಗ್ಗೆ ಯಾರು ವಿಶ್ಲೇಷಣೆ ಮಾಡಲಿಲ್ಲ. ಆ ಯುವಕ ಸತ್ಯದ ಪರವಾಗಿ ಮಾತನಾಡಿದ್ದಾನೆ, ಅದು ಕಾಲ್ಪನಿಕವಾಗಿ ಮಾತಾಡಿದ್ದಾರೆ, ಅದು ವಾಸ್ತವ ಸ್ಥಿತಿನೇ ಬೇರೆ ಇದೆ. ಕಾಲ್ಪನಿಕವಾಗಿ ಮಾತನಾಡಿದ್ರು ಸಹ ಜಾಗೃತಿ ಮೂಡಿಸ್ತಾ ಇದ್ದಾನೆ. ಅದರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಮೀಡಿಯಾಗಳು. ಅವ್ರ ಮೇಲೆ FIR ಆಗೋಯ್ತು, ಅವನನ್ನ ಅರೆಸ್ಟ್ ಮಾಡ್ತಾರ, ಇದರ ಬಗ್ಗೆ ಅಲ್ಲಲ್ಲಿ ಅಲ್ಲಲ್ಲಿ ಸ್ಟೇಟ್ಮೆಂಟ್ ಗಳನ್ನ ಕೊಡೋಕೆ ಶುರು ಮಾಡಿದ್ದಾರೆ. ಅಂದ್ರೆ ನೆಗೆಟಿವ್ ವಿಚಾರಗಳನ್ನ ಎಷ್ಟು ಬೇಗ ಸಲ್ಲಿಸ್ತಾ ಜನರಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಜನರು ಮೂರ್ಖರಲ್ಲ ರೀ, ಜನರು ಮೂರ್ಖರಲ್ಲ. ಸಾಕ್ಷಿಗಳು ಬಂದಿದ್ದಾವೆ, ಹುದುಗಿ ಹೋಗಿದ್ದಂತಹ ಸಾಕ್ಷಿ ಹೊರಗಡೆ ಬಂದಿದೆ. ಒಂದು ಸಾಕ್ಷಿ ನೂರಾರು ಅಸ್ಥಿ ಪಂಜರಗಳ ಬಗ್ಗೆ ಸಾಕ್ಷಿ ನುಡಿದಿದೆ. ಇದು ಹೊರಗಡೆ ಆಗಲೇಬೇಕು, ಹೊರಗಡೆ ಬರಲೇಬೇಕು. ಏನು ಒಬ್ಬ ಜವಾಬ್ದಾರಿಯುತವಾದಂತಹ ಗ್ರಾಮ ಪಂಚಾಯಿತಿಯವರು ಪ್ರೆಸ್ ಮೀಟ್ ಮಾಡಿ ಹೇಳುವಂತಹ ಔಚಿತ್ಯ ಏನಿತ್ರಿ? ಔಚಿತ್ಯ ಏನಿತ್ತು? ಇದು ಏನು ಅಂತ ತಿಳ್ಕೊಂಡಿದ್ದಾರೆ? ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ತಿಳ್ಕೊಂಡಿದ್ದಾರ? ಈ ಸಂವಿಧಾನ ಎಲ್ಲದಕ್ಕೂ ಎಲ್ಲಾ ರೀತಿಯಂತ ಕಾಯ್ದೆಗಳನ್ನ ಮಾಡಿದ್ದಾರೆ. ಯಾರನ್ನ ಉಳಿಸೋದಕ್ಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ ನೀವು? ನೋಡಿ, ಅವರ ಮೇಲೆ ವಕೀಲರೊಬ್ರು ದೂರು ಕೊಟ್ಟಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ದೂರು ಕೊಟ್ಟಿದ್ದಾರೆ. ಒಬ್ಬ ಯುವಕ ವಿಡಿಯೋ ಮಾಡ್ದ ಅಂತ ಹೇಳಿದ ತಕ್ಷಣನೇ ಅವ್ರ ಮೇಲೆ ಏನೋ ಸೋಮೋಟೋ ಕೇಸ್ ದಾಖಲಾಗುತ್ತೆ, ಅವ್ರ ಮೇಲೆ ದೂರು ದಾಖಲಾಗುತ್ತೆ, FIR ಆಗುತ್ತೆ ಅಂತಂದ್ರೆ, ಅಲ್ಲಿ ಸರ್ಕಾರಿ ಕಚೇರಿನಲ್ಲಿ ಕುತ್ಕೊಂಡು ಇವರು ಪ್ರೆಸ್ ಮೀಟ್ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಯಾಕೆ ಕ್ರಮ ಇಲ್ಲ? ಒಬ್ಬ ವಕೀಲರು ದೂರು ಕೊಟ್ಟಿದ್ದಾರಲ್ಲ, ಯಾಕೆ ಕ್ರಮ ಇಲ್ಲ? ಇದು ಈ ರಾಜ್ಯದ ಏನು ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಪೊಲೀಸ್ ವ್ಯವಸ್ಥೆನೂ ಸಹ ಯಾರನ್ನೋ ಕಾಪಾಡ್ಲಿಕ್ಕೆ ಹೋಗ್ತಾ ಇರುವಂತದ್ದು. ಇದು ಬಹಳ ಬಹಳ ಬೇಜವಾಬ್ದಾರಿಯುತವಾದಂತಹ ನಡೆ ಆಗಿದೆ. ಖಂಡಿತವಾಗ್ಲೂ ನಾವಿದು ಎಲ್ಲವನ್ನೂ ಸಹ ಅಬ್ಸರ್ವೇಷನ್ ಮಾಡ್ತಾನೆ ಇದ್ದೀವಿ. ಸತ್ಯದ ಪರವಾಗಿ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ದನಿ ಎತ್ತುತ್ತೆ, ನ್ಯಾಯದ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ. ರಾಕೇಶ್ ಶೆಟ್ರು ಯಾರನ್ನೋ ಓಲೈಸೋದಕ್ಕೆ ಮಾಡ್ತಾ ಇರ್ತಾರೆ. ಅವರು ಕಮೆಂಟ್ ಬಾಕ್ಸ್ ಅನ್ನ ಆಫ್ ಮಾಡ್ಕೊಂಡು ಮಾಡ್ತಾನೆ ಇರ್ತಾರೆ. ಪಾಪ ಮಾಡ್ಲಿ, ಅವರು ಏನೋ ಹೊಟ್ಟೆಪಾಡು ನಡಿಬೇಕಲ್ಲ, ಅವರು ಮಾಡ್ಕೊಂತ ಹೋಗ್ಲಿ. ಇಲ್ಲಿ ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇರುವಂತಹ ಜಯ ಇವತ್ತು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಇವತ್ತೇನು ಸರ್ಕಾರಕ್ಕೆ SIT ಬಗ್ಗೆ ಇದ್ ಮಾಡಿದ್ದಾರೆ. SIT ಅನ್ನ ಈಗಾಗಲೇ ಮುಖ್ಯಮಂತ್ರಿಗಳು ಅದನ್ನ ರಚನೆ ಮಾಡೋದಕ್ಕೆ ಆದೇಶ ಕೊಡಬೇಕಾಗಿತ್ತು. ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಒಂದೇ ದಿವಸಕ್ಕೆ SIT ರಚನೆ ಮಾಡ್ತಾರೆ, ಈ ವಿಚಾರಕ್ಕೆ ಯಾಕೆ ಮಾಡೋದಿಲ್ಲ?
ಮಾಡಬೇಕು. SIT ರಚನೆ ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಮಾಡ್ದಂಗೆ ಇದನ್ನ ಈಗಾಗಲೇ ಮಾಡಬೇಕಾಗಿತ್ತು, ಬೇಗ ಮಾಡಿ ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನಾಗಲಕ್ಷ್ಮಿ ಚೌಧರಿ ಅವರ ಏನ್ ಈ ನಿರ್ಧಾರಕ್ಕೆ ನಾವೆಲ್ಲರೂ ಸಹ ಅವರಿಗೆ ಧನ್ಯವಾದಗಳನ್ನ ಹೇಳೋಣ. ಖಂಡಿತವಾಗ್ಲೂ ಕರ್ನಾಟಕ ಎಂಬುದು ಇಡೀ ದೇಶದಲ್ಲೇ ವಿಶಿಷ್ಟವಾದಂತಹ ರಾಜ್ಯ. ಇಲ್ಲಿ ಕನ್ನಡಿಗರು ಸ್ವಾಭಿಮಾನಕ್ಕೆ ಹೆಸರುವಾಸಿಯಾದಂತಹ ಕನ್ನಡಿಗರು ನಮ್ಮ ದೇಶವನ್ನು, ನಮ್ಮ ರಾಜ್ಯವನ್ನು ಆಳಿದಂತಹ ರಾಜ ಮಹಾರಾಜರನ್ನ ನೋಡ್ರಿ. ಎಲ್ಲರೂ ಸಹ ತನ್ನದೇ ಆದಂತಹ ಸ್ವಾಭಿಮಾನದಿಂದ ಬದುಕ್ತಂತವ್ರು. ಆ ಗುಣ ಎಲ್ಲ ಕನ್ನಡಿಗರಿಗೂ ಇದೆ. ಅನ್ಯಾಯದ ವಿರುದ್ಧ ದನಿ ಎತ್ತುತ್ತಾ ಇರುವಂತವರಿಗೆ ಪ್ರೋತ್ಸಾಹ ಕೊಡೋಣ. ಕನ್ನಡಿಗರ ಧ್ವನಿ ಇವತ್ತು ಅನ್ಯಾಯ ಎಲ್ಲಿ ಮಾಡ್ತಾ ಇದ್ದಾರೋ ಅವರ ವಿರುದ್ಧ ಇರಬೇಕು, ಸತ್ಯ ಹೊರಗಡೆ ಬರಬೇಕು. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.